ಏರ್ ಪ್ರೆಷರ್ ಮುರಿದ ಹೇಳ.
ಹಾಂ
ಏ ಏರ್ ಪ್ರೆಷರ್ ಮುರಿದ ಗಾಡಿನೇ, ಆದ್ರೆ ಗಾಡಿ ತರ ಅಲ್ಲ ಅದು. ಆದ್ರೆ ಜಿ ಟಿನೇ ಜಿ ಟಿ ತರ ಅಲ್ಲ ಅದು.
ಹಾಯ್ ಹಲೋ UK ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ, ಆರಾಮಾಗಿರಿ. ಇವತ್ತು ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರೈತಿ, ಬೈಕ್ ಡೆಲಿವರಿ ಹೊಂಟೀವಿ. ಇಲ್ಲೇ ಐತಿ ನಮ್ಮ ಗಾಡಿ. ಇಲ್ಲಿ ನಮ್ಮ ದೋಸ್ತ ಪಿಕ್ ಮಾಡಕ್ಕೆ ಬಂದಿದ್ದೆ, ಬರೋವಲ್ಲ ಅವ. ಇನ್ನು ಬಂದು ಒಂದು ಹತ್ತು ನಿಮಿಷ ಆಯ್ತು. ಮತ್ತು ಏನಂತೀರ ಫ್ಯಾಮಿಲಿ, ಮತ್ತು ವಿಡಿಯೋ ಎಲ್ಲ ಬರತ್ತವು, ಸ್ವಲ್ಪ ಲೇಟ್ ಆಗೈತಿ, ನಾವು ಬ್ಯುಸಿ ಇದ್ದೀವಿ ಸ್ವಲ್ಪ. ಇಡೀ ದಿವಸ ಸಪೋರ್ಟ್ ತೋರಿಸಿದ್ದಕ್ಕೆ thanks. ಮತ್ತು ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ, ಈಗಿನ ವಿಡಿಯೋ ಎಲ್ಲ ಹೆಂಗೆ ಆಗತ್ತವು. ನಮ್ಮ ಗಾಡಿನೂ ಇಲ್ಲೇ ಐತಿ. ಮೊನ್ನೆ ಸರ್ವಿಸ್ ಆತಿದ್ರದ್ದು ಸಿಕ್ಸ್ ಏಯ್ಟಿ ಒನ್ ಕೊಟ್ಟಿದ್ದೆ. ಏಳ್ನೂರು ಒಳಗೆ ಬಾ ಅಂದಿದ್ರು, ಐದುನೂರು ಮ್ಯಾಗ ಐದುನೂರು ಏಳ್ನೂರು ಒಳಗೆ. ಅಣ್ಣ ಇನ್ನೂ ಬರೋವಲ್ಲ, ಬಂದಂಗೆ ಅದ ಬಂದಾರಿ. Hi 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 hello hi ಕರೋ ಹಾಯ್.
ಆಫ್ಟು ದವಾಖಾನಿ ಏನಿಲ್ಲ ನಡಿ.
ಬೆಕ್ಕು ಬೆಕ್ಕು ತೋರ್ಸಕೊಂಟೀವಿ ರೀ.
ಬೈ ಮೊದ್ಲ ಗರಂ ಅದ ನಡಿ, ಈಗ ದವಾಖಾನಿ ಹೊಂಟದ.
ಸಿಗ್ತೀವಿ ನಿಮಗೆ ಸೀದಾ ಶೋರೂಮ್ಗೆ ಹೋಗಿ ಸಿಗ್ತೀನಂತ.
A few moments later.
ಈಗ ಜಸ್ಟ್ ಕೆಲಸ ಮುಗಿಸ್ಕೊಂಡು ಇಲ್ಲಿ ರಾಯಲ್ ಎನ್ಫೀಲ್ಡ್ ಶೋರೂಮ್ ಬಂದೀವಿ. ಅದು ಒಳಗದ ಎಲ್ಲ ಪೇಪರ್ ವರ್ಕ್ ನಡೆಯತೈತಿ. ಗಾಡಿ ಇಲ್ಲಿ ಹಿಂದೆ ವರ್ಕ್ಶಾಪ್ ಒಳಗೆ ಐತಿ, ನೋಡೋಣ ಬರ್ರಿ. ಇಲ್ಲೊಂದು ಐತಿ GT, ಅಲ್ಲೈತಿ ನೋಡ್ರಿ ಹಿಮಾಲಯನ್. ಹಾಂ ಯಾತ ಅವ್ರೇನ ಈಗ ಹಿಮಾಲಯನ್ ತೊಗೊಂಡ್ರಂತ, ಈಗ ಸೌಂಡ್ ಬರತ್ತಂತ ಅವ್ರದ್ದು. ಐತಿ ಜಾಕೆಟ್ ಸೌಂಡ್ ಏನೋ ಗುದ್ದಾಡತ್ತಾರ.
ಇಲ್ಲಿ ಹೋಗೋದು ಗಾಡಿ ಏ ಗಾಡಿ ಕಿತ್ತ ಬಂದಿಲ್ಲ.
ಇಲ್ಲ ಅಣ್ಣ ಗೊತ್ತ ಹಂಗ ನಮ್ಮ ನಮ್ಮ ಹೊಲ ಇಲ್ಲ.
ಏ ಮಂದಿ ಗಾಡಿ.
ಹನ್ನೆರಡುವರೆಗೆ ಡೆಲಿವರಿ ಅಂತ. ಟೈಮ್ ಈಗ ಒಂದು ಹನ್ನೊಂದು ಆಗಿರ್ಬೇಕು, ಸಾರಿ ಹನ್ನೆರಡು ಆಗೈತಿ. ಅಲ್ಲಿ ಪೇಪರ್ ವರ್ಕ್ ನಡೆಯತೈತಿ. ಕಿರಣ್ ಏನೋ ತೋಲಿಲ್ಲ ಇಂಥ ಗಾಡಿ
ಏ ಅವನ ಉಪಯೋಗ ಇಲ್ಲ.
ಆಯ್ತು.
ಹಿಮಾಲಯ ತಗೋಬೇಕು
ಅಲ್ಲಿ ಪೇಪರ್
ನಮ್ಮಪ್ಪ ಹೊಸ್ತು ಹಾಕ್ತಾನ.
ಇಲ್ಲಿ ಜಾಕೆಟ್ ಹೆಲ್ಮೆಟ್ ಅದು ಇಟ್ರೆ ಇಂಟೀರಿಯರ್ ಮಸ್ತ್ ಐತಿ ಇಲ್ಲಿ. ಇದು ಹೆಲ್ಮೆಟ್ ಮತ್ತು ಮೋಸ್ಟ್ಲಿ ಜಾಕೆಟನ್ನು ಫ್ರೀ ಕೊಡ್ತಿದ್ದಂಗೆ ಅದಾರ, ಗೊತ್ತಿಲ್ಲ, ಕೇಳ್ಬೇಕು. ಹೆಲ್ಮೆಟ್ ಮತ್ತು ಕ್ರಾಸ್ ಗಾರ್ಡ್ ಫ್ರೀ ಕೊಟ್ಟಾರ. ಗಾಡಿಯಲ್ಲಿ ಒಳಗೈತಿ, ಗಾಡಿ ರೆಡ್ ಕಲರ್ ಐತಿ.
ಮತ್ತೇನಿದೆ? ಏನು ಸರ್ಟಿಫೈಡ್ ಐತೆ ನೋಡಿ, ಸರ್ಟಿಫೈಡ್ ಐತೆ ಅದು. ಉಪಯೋಗ ಇಲ್ಲ.
ಏನು?
ಏನು? ಹಾಂ,
ಇದು ಚಲೋ ಐತಿ ಕಲರ್, ಬಟ್ ಅದ್ರ ಸೈಡ್
ಇಲ್ಲಿ ಬಾ ಸಜ್ಜ. ಇನ್ನೊಂದು ಸಿಗರೇಟ್ ಆಲ್ ಪಡೆದು ರಿವೀಲ್ ಮಾಡಿ. ಇದನ್ನದೇ ಕೊಟ್ರೆ ಗುಳಿಗೆ ಒಳಗೆ ಮುರಿದು ಗೊತ್ತನೆ, ಮುರಿದು ಎರಡು ಒಳಗೆ ಗೊತ್ತಲ್ಲ, ಸೇಮ್ ಐತೆ.
ನೋಡಿ ಸರ್, ಮುರ್ಯಾಕ ಕೊಟ್ಟಾರ ನೋಡ್ರಿ ಇದನ್ನ. ಮ್ಯೂಟ್ ಮಾಡೋದನ್ನ ಮ್ಯೂಟ್.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಜೂಮ್ ಮಾಡಿ ತೋರಿಸ್ಬೇಕಲ್ಲ, ಜೂಮ್ it man.
ಆಯ್ತು. ಎದ್ರದ್ದು ಹೇಳಿದ್ದು?
ಅದೊಂದು ಫ್ರೀ ಹಾಕಿ ಕೊಡ್ರಿ, ನೀವು ಮಾಡ್ಬೇಡ್ರಿ.
ಹಾಂ,
ಇಂಜಿನ್ ವಾರಂಟಿ ಎಲ್ಲ, ಗಾಡಿ ವ್ಯಾರಂಟಿ ಐದು ವರ್ಷ.
ಇಂಜಿನ್
ಪೇಪರ್ ಕೊಡೋದು ಗಾಡಿಗೆ
ಐದು ವರ್ಷ ಆಯ್ತು,
ಹ್ಞೂ.
ಕೊಡೋದು.
ತಗೊಳ.
ಯಾರ ಮನಿ ಏನದ ಇಲ್ಲ.
ಎಲ್ಲ ಫಿಟ್ಮೆಂಟ್ ಎಲ್ಲ ಆಗೈತೆ, ವಾಷಿಂಗ್ ಅದು ಮಾಡ್ತಾರಂತೆ.
Right side gear,
ಇಲ್ಲ ನಿಂತೈತೆ ನೋಡ್ರಿ ಇಂಟರ್ಸೆಪ್ಟರ್ ಇದು. ಇಲ್ಲ ಐತಿ ಚೀಟಿ ರೆಡ್ ಕಲರ್. ಹ್ಞೂ, ಸಾಕಾಸ್ ನಿನಗೆ ಬರೋ ಬರಾಕತ್ ನೋಡ್ಕ್ಯಾರ ನೀನು.
ಏನ್ ಬರ್ತೈತಿ ಅದು? ಹಿಂಗೆ ಹೇಳ, ಅಪ್ಪಗೆ ಹೇಳಲ್ಲಿ. ನಿನ್ನ ಮನ್ಯಾಗ ಕರ್ಕೊಂಗಿಲ್ಲ, ಯಾರು ಅದು ಬಿಡ್ತಾನ. ಊಟ ಮಾಡ್ಬೇಕಿದೆ ಸಚ್ಚರಿ ತುಳಿದು ಊಟ ಮಾಡೋದಕ್ಕೆ
ಏನ ತಗೊಂಡು?
ಕಿಟ್ ಸುಟ್ರು ಬರ್ತೈತೆ.
ಇಲ್ಲ, ಆನ್ಸಕ ಲೇಪ, ಆನ್ಸಕ ಹಿಂಗ್ ಗಿಚಿ ಗಿಚಿ ಗಿಚಿ.
ಸ್ಟೇಟಸ್ ಹಾಕೆಲ್ಲ ಬರೋಬರಿ ಇರ್ತದೆ. ಅದೇ ರೊಕ್ಕ ಕೊಡೋದಷ್ಟೇ, ಫೀಚರ್ಸ್ ಏನೂ ಇಲ್ಲ.
ಹೌದು,
ಒಂದು ಪವರ್ ಒಂದು ಐತೆ ಅಟ್ಟ, ಏನು ಸ್ಟೋರಿ ಐತೆ.
ಆ ಸ್ಟೋರಿ ಹಾಕಿಬಿಟ್ಟಾನ ಮಗ ನಿಂಗ.
ಅದ್ರಾಗ ಬ್ರೇಕ್ ಲಿವರ್ಸ್ ಅದ ಇಲ್ಲ ನೋಡು, ವಾರಂಟಿ ಬ್ರೇಕ್ ಲಿವರ್ಸ್ ಅದ ಇಲ್ಲ ನೋಡು.
ಸೂಟ್ ಆಕತ್ ನೋಡಿ ನಿಂಗೆ.
ನೋಡೋದ ಬ್ರೇಕ್ ಲಿವರ್ಸ್ ಅದ ಇಲ್ಲ.
ಬಿಡಕತ್ತಿ ಅದು ಬಿಡ, ಒಂದು ಫೋಟೋ.
ಹಾಂ,
ಹಿಂಗೆ ಸೂಟಾಗದ ಹೇಳಿ ಕೊಡಿಸ್ಬಿಡ್ತಾನೆ ಇವ.
ಮಸ್ತ್. ಎಲ್ಲೋ ಕರೆ ಸೂಟ್ ಆಗತ್ತ ನೀ.
ನಮ್ಮ ಫೇವ್ರೆಟ್ ಕಲರ್.
ಎಲ್ಲ ಇಂಜಿನ್ ಪಾರ್ಟ್ಸ್ ಅದಾವ.
ಎಲ್ಲ ಇಂಜಿನ್.
ಇಂಜಿನ್ ಬಿಟ್ಟು ಮತ್ತೇನು ಇಲ್ಲ ಇದ್ರಾಗ.
ಇಂಜಿನ್ ಒಂದು ಐದು ವರ್ಷ.
ಅಡ್ವಾಂಟೇಜ್ ಇಲ್ಪ, ಡಿಸ್ಅಡ್ವಾಂಟೇಜ್ ತೆಗಿರಿ. ಬಾರ ಬರ್ಬರ್ಪ ಸ್ಟ್ಯಾಂಡ್ ಅತ್ತ ಬರೋದಿಲ್ಲ, ಮಣ್ಕೊಳದಪ್ಪ ಫುಲ್
ನಿಮ್ಮ ಅಜ್ಜ ಕುಂದ್ರ ಹೋಗಿ ನಿಮ್ಮ ಅಮ್ಮ ಈಗ
ಎಬಸ್ ಗಾಡಿ ಎಬಸ್.
ಬೀಳಂಗಿಲ್ಲ ನನ್ನ ಕರ್ತಿಗೆ ಹೋಗುದ.
ಯಾರ್ದು ನೋಡಿದ ಎಲ್ಲಿಂದ ತಗೊಂಡಾಗೆ ಒಂದ್ ಬೊಗ ನೀರ್ ಇಟ್ಬಿಡು, ಕಾಲ್ ಬಿಡ್ತಾವ.
ಈಗ ಬರ್ತಿಗೆ ಹೋಗೋದೈತೆ, ನೀವು ಹೋದ
ವರ್ಚಿ ಅದಕ್ಕೈತಿ.
ನಮ್ಮ ಮಮ್ಮಿ
ಕೇತದ ಮಗನ.
ಮಮ್ಮಿ ಹೋಗಂದಾನೆ, ಮಮ್ಮಿ ಹೋಗ ಹೋಗ
ಹ್ಞೂ, ಸರಿ ಸರಿ.
ನಾವು ಹೋಗಂತ.
ನೋಡ, ಗೊರ್ಚಿ ಹೇಳ್ಬಾರ್ದು. ಫುಲ್ ಟ್ಯಾಂಕ್ ಮಾಡ್ಸು.
ಎಸ್, ಇಲ್ಲೊಂದು ಜಿ ಟಿ ಐತಿ, ಕ್ರೋಮ್ ಎಡಿಷನ್ ಇದು ನೋಡ್ತಿರ್ಬೋದು. ವಾ, ಈಗ ಮೋಸ್ಟ್ಲಿ ಈಗ ಹೊಡೆತ ನಿಲ್ಸ್ಯಾರ ಅನ್ಸತಿ, ಕಾ ಹೊಡೆ ಕಡೆ ಪೂರ.
ಅದಕ್ಕೆ ಬಿದ್ರೆ ನಾ ಬರೋದು ಕೊಟ್ಟಿರ್ತಾರೆ.
ಅದ್ರೊಳಗೆ ಏನೋ ಎಲೆಕ್ಟ್ರಾನಿಕ್ಸ್ ಏನೂ ಇಲ್ಲ, ಎ ಬಿ ಎಸ್ ಒಂದೇ ಗಾಡಿ ಒಳಗೆ.
ಎ ಬಿ ಎಸ್ ಬರ್ಬೇಕು ಅಂತ.
ಎ ಬಿ ಎಸ್
ಏ ರಿಂಗ್ ಕೊಟ್ಟಿದ್ರ ಸುಮ್ಮ ಎ ಬಿ ಎಸ್ ಇರ್ತೈತಿ.
ಇಲ್ಲ, ಹಂಗೆ ಹೆಂಗೆ
ಕೇಳಲ್ಲ ಎಲ್ಲ.
ಏ ಹಂಗೆ ಎ ಬಿ ಎಸ್ ಕೊಟ್ಟಿರ್ತಾರೆ.
ಇಲ್ಲ ಐತೆ ಹೊರಗಡೆ ಕೊಟ್ರ ಮ್ಯಾಗಿಲ್ಲ. ಹ್ಞೂ ಅದಾವ A B S. Air pressure ಮುರಿದ ಹೇಳ.
ನೋಡ್ರಿ, ಆ
ಏ ಏರ್ ಪ್ರೆಷರ್ ಮುರಿದ.
ಭಾಳ ಅಸಹ್ಯ ಮಾಡತ್ತಾರ ಹುಡುಗರು. ಹೌದಾ ಹುಲಿ,
ಆ ಇನಿಷಿಯಲ್ ಟಾರ್ಕ್ ಎಲ್ಲ ಸಾಕದು. ಅದು ಈ ಟಾರ್ಕ್
ನೀನ ವಿಡಿಯೋ ಮಾಡು ಬಾ ಇಲ್ಲಿ.
ಇಲ್ಲ. Hand over to me. Helmet ಬರೋಬರಿ ಐತೆ ಸರ್?
ಹೆಲ್ಮೆಟ್ ಅದ್ರ ಬಂದು ಯಾವ್ದಾರ ಕೊಡ್ರಿ.
ಹೆಂಗೆ ಚಲೋ ಐತೆ ಹೆಲ್ಮೆಟ್ ರೀ?
ನೋಡ್ರಿ ಅದ್ರಾಗ ಯಾವ್ದು ನೋಡಪ್ಪ ಅಲ್ಲಿ. ಅದ್ರ ನೋಡಲ್ಲಿ ಯಾವ್ದ ಚಲೋ.
ಹೆಲ್ಮೆಟ ಪಾಸ್ ಮಾಡಲಿ ಇದನ್ನ.
ಮಸ್ತ್.
ಹಾಂ ಹಾಂ ಏನು ರೇಟ್ ರೀ ಇದ್ರದ್ದು? ಇದು ನೋಡಿಲ್ಲ, ಜಿ ಟಿ ಮ್ಯಾಗ ಬಿದ್ರೆ ನೋಡಿಲ್ಲ, ತಲೆ ಉಳಿದಿಲ್ಲ ರೀ ಅವನು.
ಹಾಂ, ಜಿ ಟಿ ಮ್ಯಾತ್ರ ಬಿದ್ರಿ ತತ್ತಿ ಹಾಕತ್ತಿದ.
ತಲೆ ಅಲ್ಲ ಅವ್ನು ಉಳಿದ್ರು ಮಲ್ಲಿ ಮತ್ತೆ.
ಇದ್ರಾಗ ಬಿಲ್ಡ್ ಕ್ವಾಲಿಟಿ ಚಲೋ ಇಲ್ರಿ ಅಷ್ಟು. ಇದು ಚಲೋ ಐತ್ರಿ.
ಮತ್ತು I S F ಏನಂದ್ರೆ ನೋಡಿದ I S T ಹ್ಞೂ ಮೇಡಮ್ ಅನ್ನತ್ತಾರ.
ಏ ಬದ್ನಿಕಾಯಿ ಏನಾಗತೈತಿ?
ವಾಲೆಟಾ?
ಇವು ರೊಕ್ಕ ಮುಕ್ಕಳಾಗ ಹೆಚ್ಚಾಗಿ ತಗೋ.
ಏನು
ಪೈಸಾ
ನೋಡ್ರಿ ಗಾಡಿ ಇಟ್ಟಾರಲ್ಲಿ. ಎದಕ್ಕೆ ಇಟ್ಟಾರ ಅಂದ್ರೆ ಕರೆ ಗಾಡಿ ತೊಗೊಳಕ್ ಪ್ಲಾಸ್ಟಿಕ್ ತೊಗೊಂಡ್ರೆ ಅಡ್ಡಾಡಿರ್ತೀರಿ.
ನೋಡ್ರಿ, ಹದಿನೇಳುನೂರ ಐವತ್ತು ರೂಪಾಯಿ ಐತ್ರಿ ಇದು. ಏನು ಬದ್ನಿಕಾಯಿ ಐತಿ ಇದ್ರಾಗ?
ಹದಿನೇಳು ಐವತ್ತು ರೂಪಾಯಿ. ಒಂದು ಶೀಲ್ಡ್ ಬರುತ್ತೆ ಮುಂದಿಂದ. ವೀಲು, ಆ ವೀಲು, ಈ ವೀಲು. ಇದನ್ನ ಹೊಸ ಕಲರ್ ಬಿಟ್ಟಾರ ನೋಡ್ರಿ ಇದ್ರಾಗ. ಯಾವ ಕಲರ್ ನೋಡ್ರಿ ಅದ್ರಾಗ. ಮತ್ತೆ ಮ್ಯಾಗ್ ವೀಲ್ ತಂತಿ ಕೊಟ್ರೆ ಬರೋಬ್ಬರಿ ಆಕತಿ ಗಾಡಿನೇ. ಆದ್ರೆ ಗಾಡಿ ಥರ ಅಲ್ಲ ಅದು. ಆದ್ರೆ ಜಿ ಟಿನೇ ಜಿ ಟಿ ಥರ ಅಲ್ಲ ಅದು. ನೋಡ್ರಿ ಇವರು ತೊದನ ಸುಳ್ಳು ಹೇಳ್ತಾರೆ. ಇನ್ನೂ ಟೈರ್ದ ಹೊಲ್ಸೋಗಿಲ್ಲ. ಮತ್ತು ಬ್ಯಾಟ್ರಿ ಎಲ್ಲ ಆದ್ರೂ ಓಡ್ಸ್ಕೊಂಬಂದಾರತ್ತೆ. ಶಾ ಕರೆಕ್ಟಾಗಿ ಶಾನೆ ಹೊಡೆದಿಲ್ಲ ನೋಡಿ.
ವಾಶ್ ಮಾಡ್ಯಾರ ಇವರು.
Two thousand years later.
ಎರಡು ಕಡ್ಡಿ ಐತೆ ಪೆಟ್ರೋಲ್.
ಇಲ್ಲ, ಈ ಕಡೆ ಬಾಗ್ಸೈತಲ್ಲ ಅದಕ್ಕೆ.
ಹ್ಞೂ, ನ್ಯೂಟ್ರಲ್ ಐತಿ.
ಇಲ್ಲೇ ಬಂದ್ ಮಾಡ್ತಾವ.
ಹ್ಞೂ ಮರೆ ಮಾವಾಳೆ ಆಯ್ತು ಅಡ್ಯಾಡ್ರಿ ಬಾವು ಬಾವು ಅನ್ನೋ ಹಂಗ.
ಏನ್ ಹವ ಆಗ್ತದ ಹಿಂದಂತೂ ಕುಂದ್ರಾಕ ಆಗಂಗಿಲ್ಲ ಅದ್ರಾಗ. ಮತ್ ಏರ್ ಫ್ಲೋ ಆಗ್ಬೇಕು ಬೇಡ.
ಬಡಿ ಈಗ ಬಡ ಇದು ಕಟ್ಟಿರ್ತೇಳು ಮಿರರ್ಕ.
ಬ್ಯೂಟಿ
ಟ್ಯಾಮ್ಲೆಸ್ ಟ್ಯಾಮ್ಲೆಸ್
ಏನ ಅದಂತಾರೆ ಜಿ ಟಿ ಅಲ್ಲಿ ಒನ್ನೆ ಒನ್ನೆ ಬ್ಲಾಗ್ ಮಾಡಿ ಒನ್ನೆ ವಿಡಿಯೋ ಹಾಕಿದ್ಕೊ ಅಕೌಂಟ್ ಬಂದಾಗ
ಎಲ್ಲಿಮೇನ ಸೆಂಟ್ರ ಸೆಂಟರ್ ರೇಡಾಗ.
ಹ್ಯಾಂಡ ಶೇಪ್ ಮಾಡ. ಇನ್ನು ಹಿಂದೊಂದಿಡ
ಬಿಡ್ರಿ, ಇನ್ನ ಬಿಡ್ರಿ, ಇನ್ನ ಬಿಡ್ರಿ. ಏನ ತಡ್ರಿ, ಅವ್ರದ್ದು ಏನ ತಗದೈತೆ.
ಗಿಲಿ ತಗೋತಾರ, ಗಿಲಿ ಕೊಡ್ತಾರ ಅವ್ರು.
ಎಸ್, ಡೆಲಿವರಿ ಎಲ್ಲ ಮುಗೀತು. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಭಯಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಹೆಂಗೆ ಹೆಂಗೆ ಮಾಡಿ ಜೋಶ್ ಒಳಗೆ ವಿಡಿಯೋ ಟ್ರೈಪಾಡ್ ಹಾಕಿದ್ದೆ ಅವತ್ತು. ಆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಅದು ತಿಳಿಸ್ರಿ, ಹಂಗೆ ಕಮೆಂಟ್ ಮಾಡಿರಿ. ಮತ್ತು ನಿಮಗೆ ಇನ್ನೊಂದು ಬ್ಲಾಗ್ ಒಳಗೆ ಸಿಗ್ತೀನಂತೆ, ಇನ್ನೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ನೀವು ನೋಡ್ತೀರಿ U K NitSpeed. Tata, bye bye guys.